ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಪುಂಗಿದಾಸ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪೂರ್ಣಿಮಾ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಇದು ಡೆವಿಲ್ ಫ್ಯಾನ್ಸ್ ನೋಡ್ಲೇಬೇಕಾದಂತಹ ಸುದ್ದಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ, ಈತ ಕಲರ್ ಕಲರ್ ಕಾಗೆಗಳನ್ನ ಹಾರಿಸ್ತಾ ಇದ್ದಾನೆ. ಆತ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗೋದು. ಅದಕ್ಕಿಂತ ಮುಂಚೆ ಆತ ಇದ್ದಿದ್ದು ಬಳ್ಳಾರಿ ಜೈಲಲ್ಲಿ.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಜೈಲಲ್ಲೇ ಕುಳಿತು ಸಿದ್ಧ ಸೂತ್ರ ರೆಡಿ ಮಾಡಿರೋದು ಈ ಸಿದ್ಧಾರೂಢ. ನಿಜಕ್ಕೂ ಕೂಡ ಈತ ಜೈಲಿನ ಒಳಭಾಗದಲ್ಲಿ ದರ್ಶನ್ ಅವರನ್ನ ಭೇಟಿಯಾದ್ನ? ಈತ ಸೃಷ್ಟಿ ಮಾಡಿರೋದು ಕಟ್ಟು ಕಥೆನಾ? ಸಿದ್ಧಾರೂಢನ ಮಾತುಗಳು ಹಾಗಾದ್ರೆ ಎಷ್ಟು ಸತ್ಯ, ಎಷ್ಟು ಮಿಥ್ಯ ಅನ್ನೋದೇ ಈಗಿರುವಂತಹ ಯಕ್ಷ ಪ್ರಶ್ನೆ.